ಲೋಕಸಭಾ ಚುನಾವಣೆಗೆ congress ಗೆ SDPI ಬೆಂಬಲ ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಯಾರ ಬೆಂಬಲವನ್ನು ಕೇಳೇ ಇಲ್ಲ. ಬೆಂಬಲ ಅವ್ರು ಯಾರೋ ಕೊಡ್ತಾ ಇದ್ದಾರೆ ಬಿಡ್ತಾ ಇದ್ದಾರೆ ಬೇರೆ ವಿಚಾರ, ನಾವು ಕೇಳಿಲ್ವಲ್ಲ ಸ್ವಾಮಿ ಅಂತ ಹೇಳಿ BK Hariprasad ಮಾತನಾಡಿದ್ದಾರೆ. ಯಾರಾದರೂ ಬೆಂಬಲ ಕೊಟ್ಟಿದ್ರೆ ಅದು ಅವ್ರಿಗೆ ಸೇರ್ಕೊಳ್ತಾರೋ ವಿಚಾರ. ಕಾಶ್ಮೀರದಲ್ಲಿ BJPಯವರು ಮುಸ್ಲಿಂ ಜೊತೆ ಸೇರಿಕೊಂಡೇ ಸರ್ಕಾರ ರಚನೆ ಮಾಡಿದರು. ಅವ್ರು ಹೇಗೆ ಆಗ ಬೆಂಬಲವನ್ನು ಪಡ್ಕೊಂಡಿದ್ರು? ಮುಸ್ಲಿಮರೊಂದಿಗೆ ಸೇರ್ಕೊಂಡು ಅವರು ಆಗ ಸರ್ಕಾರ ರಚನೆ ಮಾಡಿರಲಿಲ್ವಾ? ಯಾವ ಥರ ಸಪೋರ್ಟ್ ತೊಗೊಂಡಿದ್ರು ಅವರು? ಕಚತಿಯು ದ್ವೀಪವನ್ನು ಶ್ರೀಲಂಕಾದಲ್ಲಿರುವ ತಮಿಳರಿಗೋಸ್ಕರವಾಗಿಯೇ ಅವತ್ತಿಗೆ ಬಿಟ್ಟುಕೊಡಲಾಗಿತ್ತು ಮತ್ತು ಅವರು ಮಾಲೀಕತ್ವವನ್ನು ಸಾಬೀತು ಮಾಡಿದ್ರು ಅವತ್ತು. ಶ್ರೀಲಂಕಾಗೆ ನಾವು ದ್ವೀಪ ಬಿಟ್ಟುಕೊಟ್ಟಿಲ್ಲ ಸ್ವಾಮಿ, ತಮಿಳರಿದ್ರಲ್ಲಪ್ಪ ಶ್ರೀಲಂಕಾದಲ್ಲಿ, ನಮ್ಮಿಂದ ಹೋಗಿ ಜನ ಅಲ್ವಾ ಅಲ್ಲಿದ್ದವರು, ಅವ್ರ ಜೀವನ ಆಗಬಾರ್ದಾ, ಅವ್ರ ಹೊಟ್ಟೆಪಾಡಾಗಬಾರ್ದಾ? ಅಲ್ಲಿನ ತಮಿಳರಿಗಾಗಿ ಬಿಟ್ಟುಕೊಟ್ಟಿದ್ದದು, ಲಂಕಾಗೆ ಅಂತ ನಾವು ಬಿಟ್ಟುಕೊಟ್ಟಿಲ್ಲ. ಚುನಾವಣಾ ಸಂದರ್ಭಗಳಲ್ಲಿ ಇಂಥ ಮಾತು ಬರುತ್ತೆ ಹೋಗುತ್ತೆ ಅಂತ ಹೇಳಿ ಹರಿಪ್ರಸಾದ್ ಅವರು ಮಾತಾಡಿದ್ದಾರೆ.
ಬೆಂಬಲ ಕೇಳಿಲ್ಲ. ಯಾರಾದರೂ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ರೆ ಅವ್ರಿಗೆ ಸೇರಿರೋದು. ನಾವು ಸ್ವತಃ ನಾವೇ ಬೆಂಬಲ ಕೇಳಿದರೆ ತಪ್ಪಾಗುತ್ತೆ. ಯಾರಾದರೂ ಭಾರತೀಯ ಜನತಾ ಪಾರ್ಟಿ ಮತ್ತು ಕೋಮುವಾದಿ ಪಕ್ಷಗಳನ್ನು ಸೋಲಿಸಲಿಕ್ಕೆ ಬೆಂಬಲ ಕೊಟ್ಟಿದ್ರೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು, ನಮಗೂ ಅದಕ್ಕೆ ಏನು ಸಂಬಂಧ ಇಲ್ಲ. ನಾವು ಅವರಲ್ಲಿ ಹೋಗಿ ನಾವು ಕೇಳ್ಕೊಂಡಿಲ್ವಲ್ಲ, ನೀವು ಬೆಂಬಲ ಕೊಡಿ ಅಂತೇಳಿ. ಅವರು ಕೋಮುವಾದಿಗಳನ್ನ ಸೋಲಿಸಲಿಕ್ಕೆ congress ಪಕ್ಷಕ್ಕೆ ಒಬ್ಬರಿಗೆ ಶಕ್ತಿ ಇರೋದು ಅಂತೇಳಿ ನಮಗೆ ಬೆಂಬಲ ಹೇಳಿದ್ದಾರೆ. ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ನಮಗೆ ಬಿಟ್ಟಿದ್ದಂತಲ್ಲ. ನಾವು ಬಿಟ್ಕೊಡೋದೇನು ಬಂತು? 180 ಎಕರೆ ಕಚ್ಚತೀವನ್ನ ತಮಿಳ್ನಲ್ಲಿ ಶ್ರೀಲಂಕಾದಲ್ಲಿ ಇರ್ತಕ್ಕಂಥ ತಮಿಳರಿಗೂ ಮತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ತಮಿಳರಿಗೆ ಒಳ್ಳೆ ಬಾಂಧವ್ಯ ಇದೆ. ಶಾಂತಿ ನೆಲೆಸಬೇಕು, ನಮ್ಮಲ್ಲಿ ಘರ್ಷಣೆ ಇರಬಾರ್ದು ಅಂತೇಳಿ ದೊಡ್ಡ ಮನಸ್ಸಿನಿಂದ ಇಂದಿರಾ ಗಾಂಧಿಯವರು ಆ ಕಚ್ಚತೀವನ್ನ ಬಿಟ್ಕೊಟ್ರು. ಆದರೆ ಯಾವ ಕಾರಣದಿಂದ ಚೈನಾಗೆ ಅವರು 4000 ಸ್ಕ್ವೇರ್ ಕಿಲೋಮೀಟರ್ನ ಮೋದಿಯವರ ಅಧಿಕಾರಕ್ಕೆ ಬಂದ ನಂತರ ಚೈನಾದವರು ಆಕ್ರಮಿಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಚಕಾರವೂ ಸಹ ಎತ್ತೋದಿಲ್ಲ. ಒಬ್ಬ ಭಾರತೀಯ ಜನತಾ ಪಾರ್ಟಿ ಒಂದೇ ಒಂದು ಗಂಡಸಿಲ್ಲ ಅಲ್ಲಿ ಚೈನಾದ ಹೆಸರೇಳಿ ಈ ಥರ ನಮ್ಮ ಮೇಲೆ ದೌರ್ಜನ್ಯ ಮಾಡಿರೋ ಅಂತ ಹೇಳಲಿಕ್ಕೆ. ಗಲ್ವಾನಲ್ಲಿ 20 ಜನ ನಮ್ಮ ಸೈನಿಕರು ಪ್ರಾಣ ಕಳ್ಕೊಂಡ್ರು. ಅದ್ರ ಬಗ್ಗೆ ಇದುವರೆಗೂ ಸಹ ನಾವು ಒಂದು ತಲೆ ತೆಗೆದ್ರೆ 10 ತಲೆ ತೆಗೆದುಕೊಂಡು ಬಂದರು ಅಂತ ಹೇಳ್ತಂಥ ಜನ ಇಲ್ಲಿ ತನಕ ಯಾಕಿದ್ದಾರೆ ಅಂತ. ಈಗಲೂ ಸಹ ಮೊನ್ನೆಯೂ ಕೂಡ ಒಂದು ಸಭೆ ನಡೆದಿದೆ ಚೈನಾ ಮಿಲಿಟರಿ ಕಮಾಂಡರ್ ಜೊತೆ. ಚೈನಾದವರು ನಮ್ಮ ಭೂಮಿಯನ್ನು ಆಕ್ರಮಿಸ್ಕೊಂಡಿಲ್ಲ ಅಂದ್ರೆ ಸಭೆ ಯಾಕೆ ಮಾಡ್ತಾ ಇದ್ದಾರೆ? ಆದ್ರಿಂದ ಜನಗಳನ್ನ ಮೂರ್ಖರನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿಯವರು ಇನ್ನಾದರೂ ನಿಲ್ಲಿಸಬೇಕು.